ನಮಸ್ಕಾರ ಮಿತ್ರರೇ, ಅಂತೂ ಇಂತೂ ವಿಜಯಪುರ ಮಂಗಳೂರು ಟ್ರೈನ್ ಹಾಸನಕ್ಕೆ ತಲುಪಾಯಿತು. ನಿನ್ನೆ ಸಾಯಂಕಾಲ 3 ಗಂಟೆಗೆ ವಿಜಯಪುರದಿಂದ ಪ್ರಯಾಣವನ್ನು ಪ್ರಾರಂಭ ಮಾಡಿದ್ದೆ. ಇಂದು ನಸುಕಿನ 3 ಗಂಟೆಗೆ ಹಾಸನವನ್ನು ತಲುಪಿದ್ದೆ. ಹಾಸನದಲ್ಲಿ ಮಳೆರಾಯ ನಮ್ಮನ್ನ ಅತ್ಯಂತ ತುಂಬು ಹೃದಯದಿಂದ ಸ್ವಾಗತಿಸ್ತಾ ಇದ್ದ. ತಾಯಿ ಹಾಸನಾಂಬೆಯ ದರ್ಶನಕ್ಕಾಗಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಜನರು ನೋಡ್ರಿ, ಇದು ಹಾಸನ ರೈಲ್ವೆ ನಿಲ್ದಾಣದಲ್ಲಿ ನಿಂತಿರ್ತಕ್ಕಂತಹ ಜನಸಮೂಹ ನೀವು ನೋಡ್ಬೋದು. ಬೇರೆ ಬೇರೆ ಜಿಲ್ಲೆಗಳಿಂದ ಜನರು ಹಾಸನಕ್ಕೆ ಆಗಮಿಸಿ ವಾಪಸ್ ತೆರಳತಕ್ಕಂತಹ ಸಮಯ ಇದು ಅವ್ರದ್ದು. ಬೇರೆ ಬೇರೆ ಟ್ರೈನ್ಗಳಿಗಾಗಿ ಈ ಎಲ್ಲ ಜನರು ವೇಟ್ ಮಾಡ್ತಾ ಇದ್ರು. ನಾನು ಹಾಗೆ ಇಲ್ಲಿದ್ದ ಆಟೋ ಹಿಡಿದುಕೊಂಡು ತಾಯಿ ಹಾಸನಾಂಬೆಯ ದರ್ಶನಕ್ಕಾಗಿ 300 ಟಿಕೆಟ್ ಕೌಂಟರ್ಗೆ ಪ್ರವೇಶವನ್ನು ಪಡೆದೆ. 300 ಟಿಕೆಟ್ ಕೌಂಟರ್ಗೆ ಪ್ರವೇಶ ಪಡೆಯೋದರಲ್ಲಿ ಸುಮಾರು ನಸುಕಿನ ಜಾವ 3:30 ಗಂಟೆ ಆಗಿತ್ತು. ಈಗ ದೇವಸ್ಥಾನವನ್ನ ಪ್ರವೇಶ ಪಡೆದು ತಾಯಿಯ ದರ್ಶನಕ್ಕೆ ಗರ್ಭಗುಡಿಗೆ ಪ್ರವೇಶಿಸಿದೆ. ಇದು ತಾಯಿ ಹಾಸನಾಂಬೆಯ ದರ್ಶನ. ದರ್ಶನವನ್ನ ಮುಗಿಸಿಕೊಂಡು ಹೊರಗಡೆ ಪುಷ್ಪಾಲಂಕಾರ ವ್ಯವಸ್ಥೆ ಇತ್ತು. ಆ ಪುಷ್ಪಾಲಂಕಾರವನ್ನ ನೋಡ್ತಾ ಬಹಳ ವಿಜೃಂಭಣೆಯಿಂದ ಈ ಜಾತ್ರೆ ನೆರವೇರ್ತಾ ಇತ್ತು. ಪುಷ್ಪದಿಂದ ವಿವಿಧ ಆಕೃತಿಗಳನ್ನ ಮತ್ತು ದೇವಸ್ಥಾನ ಪೂರ್ಣ ಲೈಟಿಂಗ್ ವ್ಯವಸ್ಥೆಯನ್ನ ಅತ್ಯಂತ ವಿಜೃಂಭಣೆಯಿಂದ ವ್ಯವಸ್ಥೆ ಮಾಡಲಾಗಿತ್ತು. ಇದು ನಿಯಂತ್ರಣ ಕೊಠಡಿ. ಈಗ ನಾನು ಹೊರಗಡೆ ಬರ್ತಕ್ಕಂತಹ ದ್ವಾರದ ಕಡೆ ಇದ್ದೇನೆ. ಇದು ಸಿದ್ದೇಶ್ವರ ದೇಗುಲ. ಹಾಸನಾಂಬೆ ಮತ್ತು ಸಿದ್ದೇಶ್ವರ ದೇಗುಲದ ಎರಡು ಜಾತ್ರೆಗಳು ಒಟ್ಟಾಗೆ ನಡೀತಾ ಇರುತ್ತವೆ. ಬಹಳ ದಿನಗಳ ನಂತರ ನಮ್ಮ ಸ್ಕೌಟ್ ಗೈಡ್ನ ಏಕಲವ್ಯ ಟ್ರೂಪ್ನ ಹಾಸನದ ಗಿರೀಶ್ ಅಣ್ಣವರು ಅಲ್ಲಿ ಕುಂತಿದ್ದಾರೆ. ಹಗಲು ರಾತ್ರಿ ಅನ್ನದೇ ಮೈಕ್ ಹಿಡಿದು ಭಕ್ತಾದಿಗಳಿಗೆ ಮಾರ್ಗಸೂಚನೆಗಳನ್ನ ಸೂಚನೆಗಳನ್ನ ನೀಡ್ತಾ ಇದ್ದಾರೆ. ನೋಡಿ, ಪುಷ್ಪಗಳಲ್ಲಿ ಗಣಪತಿಯ ಆಕೃತಿ ಹೇಗೆ ಅರಳಿದೆ ಅಂತೇಳಿ. ಈಗ ನಾನು ದೇವಸ್ಥಾನದಿಂದ ದರ್ಶನವನ್ನ ಮುಗಿಸಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬಂದ್ರೆ ಅನ್ನ ಪ್ರಸಾದದ ವ್ಯವಸ್ಥೆ ಇತ್ತು. ಇಲ್ಲಿ ಟೋಕನ್ಗಳನ್ನ ತೆಗೆದುಕೊಂಡು ಪ್ರಸಾದವನ್ನ ಸ್ವೀಕರಿಸಿದೆ. ಅನ್ನ ಪ್ರಸಾದವನ್ನ ತೆಗೆದುಕೊಂಡೆ. ಶ್ರೀ ಸಿದ್ದೇಶ್ವರ ಮತ್ತು ಶ್ರೀ ಹಾಸನಾಂಬ ದೇವಿಯ ದೇಗುಲವು ಸುಮಾರು 12ನೇ ಶತಮಾನದಲ್ಲಿ ಪಾಳೆಗಾರ ಕೃಷ್ಣಪ್ಪ ನಾಯಕ್ ಹಾಗೂ ಸಂಜೀವ್ ನಾಯಕ್ ಅವರ ಕಾಲದಲ್ಲಿ ಸ್ಥಾಪಿತವಾದ ದೇವಸ್ಥಾನ ಇದಾಗಿದ್ದು, ಈ ಸ್ಥಳದಲ್ಲಿ ದೊರೆತ ಶಿಲಾಶಾಸನಗಳು ಇದಕ್ಕೆ ಸಾಕ್ಷಿಯಾಗಿವೆ.
ಶ್ರೀ ಹಾಸನಾಂಬ ದೇವಿಯು ಶಕ್ತಿ ಸ್ವರೂಪಿಯಾಗಿದ್ದು, ಸ್ಥಳ ಪುರಾಣದ ಪ್ರಕಾರ ಸಪ್ತ ಮಾತೃಕೆಯರು ವಾರಣಾಸಿಯಿಂದ ವಾಯುವಿಹಾರಕ್ಕಾಗಿ ಹಾಸನಕ್ಕೆ ಬಂದರು. ಅವರಲ್ಲಿ ವೈಷ್ಣವಿ, ಮಹೇಶ್ವರಿ ಮತ್ತು ಕೌಮಾರಿ ದೇವತೆಯರು ದೇವಸ್ಥಾನದ ಸುತ್ತಲಿನ ಹುತ್ತದಲ್ಲಿ ನೆಲೆಸಿದ್ದಾರೆಂಬುದು ಸ್ಥಳೀಯರ ಮತ್ತು ಸ್ಥಳೀಯ ಜನರ ನಂಬಿಕೆಯಾಗಿದೆ. ಹಾಗೆಯೇ ಕೆಂಚಮ್ಮ, ಬ್ರಾಹ್ಮಿಣಿಯಂಥ ಸಪ್ತ ಮಾತೃಕೆಯರು ಆಲೂರು ಹಾಗೂ ಹಾಸನದ ವಿವಿಧ ಸ್ಥಳಗಳಲ್ಲಿ ನೆಲೆಸಿದ್ದಾರೆಂದು ಪುರಾಣ ಕೂಡ ಹೇಳುತ್ತದೆ. ದೂರದ ಊರುಗಳಿಂದ ಹಾಸನಾಂಬ ದೇವಿಯ ದರ್ಶನಕ್ಕೆ ಆಗಮಿಸುವವರಿಗೆ ಅನುಕೂಲವಾಗುವಂತೆ ಜಿಲ್ಲಾಡಳಿತದ ವತಿಯಿಂದ ಮುಂಗಡ ಟಿಕೆಟ್ ಕಾಯ್ದಿರಿಸುವಿಕೆ ಮಾಡಿಕೊಳ್ಳುವ ಅವಕಾಶವಿದ್ದು, ಹಾಸನಾಂಬ ಟೆಂಪಲ್ ಎಂಬ ವೆಬ್ಸೈಟ್ ಮೂಲಕವೂ ಕೂಡ ಟಿಕೆಟ್ಗಳನ್ನು ಬುಕ್ ಮಾಡಿಕೊಳ್ಳಬಹುದು ಮತ್ತು ಹಾಸನಾಂಬ ದರ್ಶನ ಅಂಥೇಳಿ ಒಂದು ಮೊಬೈಲ್ ಆ್ಯಪ್ ಕೂಡ ಜಿಲ್ಲಾಡಳಿತ ಬಿಡುಗಡೆ ಮಾಡಿರುತ್ತದೆ. ತಾಯಿಯ ದರ್ಶನದೊಂದಿಗೆ ಸ್ಥಳ ಪರಿಚಯವನ್ನು ಕೂಡ ತಿಳಿದುಕೊಂಡು ದೇವಸ್ಥಾನದಿಂದ ಹೊರಗಡೆ ನಗರದ ವಿವಿಧ ಭಾಗಗಳಲ್ಲಿ ಲೈಟಿಂಗ್ಗಳನ್ನು ವೀಕ್ಷಣೆ ಮಾಡ್ತಾ ನನ್ನ ದರ್ಶನವನ್ನು ಪೂರ್ಣಗೊಳಿಸಿದೆ. ತಾವು ಕೂಡ ತಾಯಿ ಹಾಸನಾಂಬೆಯ ಕೃಪೆಗೆ ಪಾತ್ರರಾಗಬೇಕು. ತಾವು ಕೂಡ ಸಮಯವಿದ್ದರೆ ದರ್ಶನವನ್ನು ತೆಗೆದುಕೊಳ್ಳಬೇಕು ಎಂದು ಹೇಳುತ್ತಾ, ಸರ್ವರಿಗೂ ತಾಯಿ ಹಾಸನಾಂಬೆ ಒಳಿತನ್ನು ಮಾಡಲಿ ಎಂದು ಆಶಿಸುತ್ತಾ ತುಂಬ ಹೃದಯದ ಧನ್ಯವಾದಗಳು, ನಮಸ್ಕಾರಗಳು. ಜೈ ಹಿಂದ್.